Hi, welcome to Mamatha Kannada cooking channel. ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಪಲ್ಯವನ್ನು ಮಾಡೋದನ್ನು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ತುಂಬ ಸುಲಭ, ಅತ್ಯಂತ ಸುಲಭವಾಗಿ ಮಾಡ್ಬೋದು, ಹೆಚ್ಚು ಟೈಮು ತೊಗೊಳ್ಳಲ್ಲ ಇದು, ಸಖತ್ತು ಟೇಸ್ಟಿಯಾಗಿರುತ್ತೆ. ನೋಡಿ, ಮೊದಲಿಗೆ ಇದು ನಾವೇ ಬೆಳೆದಿರೋದು ನಮ್ಮ ಗದ್ದೆಯಲ್ಲಿ. ಇದು ತುಂಬ ಚೆನ್ನಾಗಿದೆ ನೋಡಿ, ಒಂದುವೇ ಬಲ್ತಿಲ್ಲ, ನೋಡೋದಕ್ಕೆ ಹಂಗೆ ಕಾಣಿಸುತ್ತೆ ಅಷ್ಟೇ. ನೋಡಿ, ಈ ಥರ ಸಣ್ಣದಾಗಿ ಹಚ್ಕೋಬೇಕು. ಈ ಥರ ನೀಟಾಗಿ ಮೊದಲೇ ವಾಶ್ ಮಾಡಿಕೊಂಡು ಬಟ್ಟೆಯಲ್ಲಿ ಒರೆಸಿ ಮಡಿಕೊಂಡಿರೋದು ಇದನ್ನು ಈ ಥರ ಸಣ್ಣದಾಗಿ ಹಚ್ಕೊಂಡು, ಆಮೇಲೆ ಎರಡರಿಂದ ಮೂರು ಈರುಳ್ಳಿ ದಪ್ಪದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಹಚ್ಚಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವು ಇಷ್ಟನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಡ್ತೀನಿ. ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಹುರ್ಕೋಬೇಕು ಚೆನ್ನಾಗಿ, ಯಾಕೆಂದರೆ ಅದರಲ್ಲಿರೋ ಲೋಳೆ ಎಲ್ಲ ಹೋಗಬೇಕು. ಸ್ವಲ್ಪನೇ ಹುರ್ಕೊಳ್ಳಿ, ಏನು ಜಾಸ್ತಿ ಟೈಮ್ ಹುರಿಬೇಕು ಅಂತ ಏನಿಲ್ಲ. ಈಗ ಅದೇ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋತಿದ್ದೀನಿ, ಬೇಕಾದ್ರೆ ಬಾಣಲಿಲೂ ಕೂಡ ಮಾಡ್ಬೋದು. ನೋಡಿ, ಈ ಥರ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಸ ಮಾಮೂಲಿ ಕರಿಬೇವು, ಹಸಿಮೆಣ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿಲ್ಲ ನಾನಿಲ್ಲಿ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿಯನ್ನು ಹಾಕ್ಕೊಂಡು ಟೊಮೊಟೊವನ್ನು ಎರಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಹಾಕಿದ್ರೆ ಸಖತ್ತು ಟೇಸ್ಟ್ ಬರುತ್ತೆ. ಆಮೇಲೆ ಒಂದು ಸ್ಪೂನ್ ಗರಂ ಮಸಾಲ ಪುಡಿ ಹಾಕೋತಿದ್ದೀನಿ, ಇನ್ನೊಂದು ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕೋತಿದ್ದೀನಿ. ಇದಕ್ಕಿನ್ನೇನು ಇಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ರೆ ಇಷ್ಟೇ ಗೊಜ್ಜು. ಇದಕ್ಕೆ ಬೆಂಡೆಕಾಯಿ ಹುರಿದಿರೋದು ಮಿಕ್ಸ್ ಮಾಡಿದ್ರೆ ರೆಡಿ, ಪರ್ಫೆಕ್ಟ್. ಎಷ್ಟು ಆರಾಮಾಗಿ ಮಾಡ್ಬೋದು ಗೊತ್ತಾ. ಇದಕ್ಕೆ ಬೇಕಾದ್ರೆ ನೀವು ತೆಂಗಿನಕಾಯಿ ತುರಿಯನ್ನು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸದ್ಯಕ್ಕೆ ಇಲ್ಲಿ ಸ್ಕಿಪ್ ಮಾಡಿವನೇ ಹಾಕಿಲ್ಲ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನಾನು ಇದನ್ನು ಮಾಡ ತಿಂದಾದಮೇಲೆ ಗೊತ್ತಾಯಿತು ಎಷ್ಟು ಚೆನ್ನಾಗಿದೆ. ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೊದಲೇ ಒನ್ ಡೇ ಈ ಥರ ಮಾಡಿ ತಿಂದಿದೆ, ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿ ಮತ್ತೆ ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಿರೋದು. ಈ ಟೇಸ್ಟ್ನ ನೀವು ಒಂದು ಸರಿ ನೋಡಿದ್ರೆ ಸಾಕು, ನೀವು ಸಾಂಬಾರಿಗಿಂತ ಇದನ್ನೇ ಇಷ್ಟಪಡ್ತೀರಾ. ಹೇಗಿದೆ ಟೇಸ್ಟ್ ಅಂತ ನನ್ನ ನಾದಿನಿ ಮಕ್ಕಳನ್ನ ಕೇಳಿದೆ, ಚೆನ್ನಾಗಿದೆ ಅಂತ. ಹಾಗೆ ನಂದು ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೀನಿ, ಬ್ಲಾಗು ಕನ್ DHANVITHA M S Kannada blog ಅಂತ. ಪ್ಲೀಸ್ ಅಲ್ಲಿಗೂ ಹೋಗಿ ಸಪೋರ್ಟ್ ಮಾಡಿ, ಲಿಂಕ್ ಹಾಕಿರ್ತೀನಿ ಕೆಳಗಡೆ. ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು.